ಪ್ರತಿ ಜಿಲ್ಲೆನಲ್ಲಿ ಕೆಂಪೇಗೌಡರ ಒಂದು ಸ್ಟ್ಯಾಚ್ಯೂವನ್ನು ಮಾಡೋದಕ್ಕೆ ಸರ್ಕಾರ ಅನುದಾನವನ್ನು 5 ಲಕ್ಷ ರೂಪಾಯಿ, 25 ಲಕ್ಷ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಬೇಕು ಅಂತೇಳಿ ಹೋದ ವರ್ಷನೇ ಕೇಳಿದ್ವಿ. ಕಳೆದ 3 ವರ್ಷದಿಂದ ಸ್ಟ್ಯಾಚ್ಯೂಗೆ ಅನುದಾನವನ್ನು ಕೇಳ್ತಾ ಇದ್ದೀವಿ. ಆದರೆ ಸರ್ಕಾರ ನಿರ್ಲಕ್ಷ್ಯವನ್ನು ವಹಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ನಲ್ಲಿ ಒಂದು ಸ್ಟ್ಯಾಚ್ಯೂಗೆ ಅನುದಾನವನ್ನು ಕೊಡಬೇಕು. ಕೆಂಪೇಗೌಡರು ಜಯಂತ್ಯೋತ್ಸವವನ್ನು ಆಚರಿಸಲಿಕ್ಕೆ ಅನುದಾನವನ್ನು ಹೆಚ್ಚು ಬಿಡುಗಡೆ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಸರ್ಕಾರಗಳನ್ನು ಆಗ್ರಹಿಸ್ತೇನೆ. ಅದ್ರ ಜೊತೆಗೆ ಮೊನ್ನೆ ಆಲ್ದೂರು ವಲಯದ ಒಕ್ಕಲಿಗರ ಸಂಘ ಕೆಂಪೇಗೌಡರ ಸ್ಟ್ಯಾಚ್ಯೂವನ್ನು ತಮ್ಮ ಸ್ವಂತ ಖರ್ಚಿನಲ್ಲಿ ಸದಸ್ಯರ ಮನೆ ಮನೆಗೆ ಹೋಗಿ ದೇಣಿಗೆಯನ್ನು ಎತ್ತಿ ಒಂದು ಅದ್ಭುತವಾದ ಕೆಂಪೇಗೌಡರ ಸ್ಟ್ಯಾಚ್ಯೂವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತಾ, ಅದೇ ರೀತಿ ಸರ್ಕಾರ ಜೊತೆ ಕೈ ಜೋಡಿಸಿ ಅವರ ಅನುದಾನವನ್ನು ಪಡೆದು ಈ ಒಂದು ಸ್ಟ್ಯಾಚ್ಯೂ ನಿರ್ಮಾಣಕ್ಕೆ ಸರ್ಕಾರ ಸಮೇತ ಕೈ ಜೋಡಿಸಬೇಕು. ಚಿಕ್ಕಮಗಳೂರಿನಲ್ಲಿ ಕೆಂಪೇಗೌಡರ ಒಂದು ದೂರದರ್ಶನ, ಅವರ ಒಂದು ಬೆಂಗಳೂರಿನ ನಿರ್ಮಾತ, ಅವರು ಬೆಂಗಳೂರಿನ ಹೇಗೆ ನಿರ್ಮಾಣ ಮಾಡಿದ್ರು ಅನ್ನೋ ವಿಷನ್. 500 ವರ್ಷಗಳ ಹಿಂದೆ ಯಾವುದೇ ಇಂಜಿನಿಯರ್ಗಳು, ಯಾವುದೇ ಆರ್ಕಿಟೆಕ್ಟ್ಗಳಿಲ್ದೇ ರೈತರಿಗೆ, ಬೆಳೆಗಾರರಿಗೆ, ವ್ಯಾಪಾರ ಮಾಡೋರಿಗೆ, ಜನಸಾಮಾನ್ಯರಿಗೆ ಕೂಡಿ ಬಾಳುವ ಒಂದು ವ್ಯವಸ್ಥೆಯನ್ನು ಮಾಡಿದರು. ಅದನ್ನು ನಮ್ಮ ಮಕ್ಕಳ ಪಾಠ್ಯಪುಸ್ತಕಕ್ಕೆ ಸೇರಿಸಿ ಅತಿ ಹೆಚ್ಚು ಪ್ರಚಾರವನ್ನು ಕೊಡುವ ಮುಖಾಂತರ ಕೆಂಪೇಗೌಡರಿಗೆ ಸಲ್ಲಿಸ್ತಕ್ಕಂಥ ಒಂದು ಗೌರವ ಅಂತ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ.
Limited period offer at Trend. Buy one, get one. Apparel free plus free gift on shopping of rupees 3499. Offer valid from 25th June 2025 to 30th June 2025. Terms and conditions apply.